ನಿಮ್ ರೀಲ್ಸ್ ಅಂತೂ ಸೂಪರ್ ಕಣ್ರಿ, ಸಖತ್ತಾಗಿದೆ ಮಾತ್ರ.
Thank you so much Shilpa.
So net world ಅಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ನೀವು ಎಕ್ಸ್ಪ್ರೆಷನ್ ಇಂದನೇ ಸಿಕ್ಕಾಬಟ್ಟೆ ಹುಡುಗರ್ನ ಫಿದಾ ಮಾಡಿದೀರಾ ಅಂತ ಅನ್ಸುತ್ತೆ.
ಹೌದು.
ಹೌದಾ?
ಹೌದು.
ಎಷ್ಟು ಜನ ಹುಡುಗರು ಪ್ರಪೋಸ್ ಮಾಡಿದಾರೆ ಹಾಗಾದ್ರೆ ನಿಮ್ಮ ಎಕ್ಸ್ಪ್ರೆಷನ್ ನೋಡಿ?
ತುಂಬ ಜನ ಇದ್ದಾರೆ, ಲೆಕ್ಕ ಇಲ್ಲ.
ಲಿಸ್ಟ್ ಇದೆ ಉದ್ದದ್ದು.
ಹೌದು, ಸಿಕ್ಕಾಪಟ್ಟೆ ಇದೆ.
ಹೌದು, ಏನಂತ ಪ್ರಪೋಸ್ ಮಾಡ್ತಾರೆ?
ನೀವು ನೋಡೋಕೆ ಚೆನ್ನಾಗಿದ್ದೀರಾ, ಕ್ಯೂಟ್ ಆಗಿದ್ದೀರಾ, ಚೆನ್ನಾಗಿ ರೀಲ್ಸ್ ಮಾಡ್ತೀರಾ, ಎಕ್ಸ್ಪ್ರೆಷನ್ಸ್ ಚೆನ್ನಾಗಿ ಕೊಡ್ತೀರಾ, ಟ್ರೆಡಿಷ್ನಲ್ ಆಗಿದ್ದೀರಾ ಅಂತ ಆಲ್ಮೋಸ್ಟ್ ಈ ಥರ ಕಮೆಂಟ್ಸೇ ಬಂದಿರೋದು ಜಾಸ್ತಿ.
ಹಾ ಹಾ ಈ I love you, I hate you, I I miss you, I ಅಂತೆಲ್ಲ ಬಂದಿಲ್ವಾ?
ಖಂಡಿತ ಬಂದಿದೆ.
<laughs> ಹೌದಾ?
ಹೌದು.
ಓಕೆ, I love you ಅಂತ ಬಂದಿದೆ, ಬೇರೆ ಏನಾದರೂ ಬಂದಿದೆಯಾ?
ಇಲ್ಲ ಇಲ್ಲ ಇಲ್ಲ, ಆಲ್ಮೋಸ್ಟ್ ಎಲ್ಲ ಪಾಸಿಟಿವ್ ಮೆಸೇಜಸ್ಸೇ ಬಂದಿದೆ.
ಇಲ್ವಾ? ಸೊ ಈ ಥರ ಎಲ್ಲ ಮೆಸೇಜ್ಗಳು ಬಂದಿದೆ. ಯಾವ್ದಾದ್ರು ನಿಮಗೆ ಈಗ ಮೆಸೇಜ್ ಮಾಡಿಬಿಟ್ಟು ಈ ಸಾಂಗಿಗೆ ರೀಲ್ಸ್ ಮಾಡಿ, ಈ ಥರ ರೀಲ್ಸ್ ಮಾಡಿ, ಈ ಎಕ್ಸ್ಪ್ರೆಷನ್ ಕೊಡಿ ಅಂತೆಲ್ಲ ಹೇಳಿದ್ದು ಉಂಟಾ?
ಹೌದು, ಹೇಳಿದ್ದಾರೆ ಸಾಕಷ್ಟು ಜನ.
ಹಾಂ,
ಈಗ ನಾನು ಓಲ್ಡ್ ಸಾಂಗ್ಸ್ ಮಾಡ ಮಾಡೋದ್ರಿಂದ ಸಾಕಷ್ಟು ಜನ ಹಳೆ ಸಾಂಗ್ಸ್ನೇ ಮಾಡಿ ಚೆನ್ನಾಗಿ ಆಯ್ಕೆ ಮಾಡ್ಕೊತೀರಾ, ನಿಮ್ಮ ಸಾಂಗ್ ಸೆಲೆಕ್ಷನ್ಸ್ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಹಂಗಾಗಿ ಅದೇ ಅದೇ ಥರ ಸಾಂಗ್ಸ್ನೇ ಮಾಡಿ ಕಂಟಿನ್ಯೂ ಮಾಡಿ ಅಂತಲೂ ಹೇಳಿದ್ದಾರೆ.
ರೀಲ್ಸ್ ಅಂತ ಹೇಳಿದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಒಂದು ಎಕ್ಸ್ಪ್ರೆಷನ್ ಇರುತ್ತೆ, ಇನ್ನೊಂದು ಲಿಪ್ ಮೂಮೆಂಟ್ ಮಾಡೋದಿರುತ್ತೆ, ಇನ್ನೊಂದು ಡ್ಯಾನ್ಸ್ ಮಾಡೋದಿರುತ್ತೆ.
ಹೌದು ಹೌದು.
ಸೊ ನೀವು ಯಾವ ಥರ ಚೂಸ್ ಮಾಡಿಕೊಂಡು ಯಾವ ಥರ ರೀಲ್ಸ್ ಮಾಡ್ತೀರಾ?
ನನಗೆ ಬೇಸಿಕಲಿ ಓಲ್ಡ್ ಸಾಂಗ್ಸ್ ಅಂದರೆ ತುಂಬಾ ಇಷ್ಟ. ಹಾಗಂತ ಟ್ರೆಂಡಿಂಗ್ ಈಗ ಬರೋ ಈಗ ಬರೋವಂಥ ಟ್ರೆಂಡಿಂಗ್ ಸಾಂಗ್ಸ್ ಮಾಡಬಾರ್ದು ಅಂತೇನಿಲ್ಲ. ನನಗೆ ಇಷ್ಟ ಆದರೆ ನಾನು ಖಂಡಿತ ಮಾಡ್ತೀನಿ. ಇಲ್ಲಾಂದರೆ ನಾನು ಜಾಸ್ತಿ ಆಯ್ಕೆ ಮಾಡ್ಕೊಳ್ಳೋದೇ ಹಳೆ ಸಾಂಗ್ಸ್.
ಯಾವುದು ಯಾವ್ಯಾವ ಸಾಂಗ್ ನಿಮ್ಮ ಫೇವ್ರೇಟು, ಹಾಗೆ ಯಾವ ಸಾಂಗ್ನ ನಿಮ್ಮ ಫ್ಯಾನ್ಸ್ ಹೇಳಿದ್ದಾರೆ ಹೀಗೆ ಮಾಡಬೇಕು, ಈ ಥರ ರೀಲ್ಸ್ ಮಾಡಿ ಅಂತ?
ನನ್ನ ಫ್ಯಾನ್ಸ್ ಹೇಳೋದಂದರೆ ರವಿಚಂದ್ರನ್ ಸಾಂಗ್ಸ್ ಅವರು ಸಾಂಗ್ಸ್ ಅಥವಾ ರಾಜ್ಕುಮಾರ್ ಸಾಂಗ್ಸ್ ಆಗಿರ್ಬೋದು, ಶಿವರಾಜ್ಕುಮಾರ್ ಅವ್ರ ಸಾಂಗ್ಸ್ ಆಗಿರ್ಬೋದು, ಈ ಥರ ಹಳೆ ಸಾಂಗ್ಸ್ನ ಮಾಡಿ ಅಂತ ಹೇಳಿದ್ದಾರೆ. ಆ್ಯಂಡ್ ನಾನು ಡಿ ಬಾಸ್ ಅವರ ದೊಡ್ಡ ಅಭಿಮಾನಿ, ಹಂಗಾಗಿ ದರ್ಶನ್ ಅವ್ರ ಸಾಂಗ್ಸ್ ಕೂಡ ಮಾಡಿ ಅಂತ ಹೇಳಿದ್ದಾರೆ ತುಂಬ ಜನ.
ಹೌದಾ?
ಹೌದು.